ಹಾಯ್ ರೀ, ನಮಸ್ಕಾರ ರೀ ಎಲ್ರಿಗೂ. ಇವತ್ತೊಂದು ಹೊಸ ರೆಸಿಪಿ ಬಂದೀನಿ ರೀ. ಗೀ ರೈಸ್ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾಕತ್ತೀನಿ ರೀ. 5 ನಿಮಿಷದೊಳಗನ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ ತೊಗೊಂಡು 5 ನಿಮಿಷದೊಳಗೆ ಕ್ವಿಕ್ಕಾಗಿ ಅರ್ಜೆಂಟ್ ಒಳಗೂ ಕೂಡ ಮಾಡ್ಬೋದು ರೀ ಇದನ್ನು ನೀವು. ಈ ರೆಸಿಪಿನ ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ರೀ. ಇದ್ರ ಜೋಡಿನ ನಾನು ಇವತ್ತು ಬಟಾಟೆ ಆಲೂಗಡ್ಡೆ ಫ್ರೈ ಮಾಡ್ಕೊಂಡೀನಿ ರೀ, ಅದನ್ನು ತೋರಿಸ್ತೀನಿ ಬರ್ರಿ. ನೋಡಿರಿ, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ಉದ್ದಕ್ಕೆ. ಇಲ್ಲೊಂದು ಪ್ಲೇಟ್ನ್ಯಾಗ ನಾನು ಚಕ್ರ ಮೊಗ್ಗು, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಬಡೆ ಸೊಪ್ಪು ಮತ್ತು ಪಲಾವ್ ಎಲೆ ತೊಗೊಂಡು ಇಟ್ಕೊಂಡೀನಿ ರೀ. ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ನೋಡಿ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಪುದೀನ ಮತ್ತು ಕೊತ್ತಂಬರಿನ ಜಜ್ಜಿ ಬಿಟ್ಟು ಇಟ್ಕೊಂಡೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಅಕ್ಕಿನ ನಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ತೊಳೆದು ಇಟ್ಕೊಂಡೀನಿ ರೀ. ನೋಡಿರಿ, ಕುಕ್ಕರ್ಗೆ ನಾನು ತುಪ್ಪ ಹಾಕಾಕತ್ತೀನಿ ರೀ. ಈಗ ತುಪ್ಪ ಕಾದೈತ್ರಿ. ಆ ತುಪ್ಪಕ್ಕೆ ನಾನು ಗೋಡಂಬಿ ಹಾಕಾಕತ್ತೀನಿ ರೀ. ಗೋಡಂಬಿ ಸ್ವಲ್ಪ ಕೆಂಪಗಾಗೋ ಮಟ್ಟ ನಾವು ಚಲೋ ತೆಂಗ ಕೈ ಆಡಿಸ್ಕೋಬೇಕ್ರಿ. ತುಪ್ಪದ ಘಮ ಘಮ ಬರತೈತೆ ನೋಡ್ರಿ ಎಷ್ಟು ಚಂದ. ಈಗ ಪಲಾವ್ ಎಲೆ ಹಾಕೊಂಡೇನಿ ರೀ. ದಾಲ್ಚಿನ್ನಿ, ಏಲಕ್ಕಿ, ಲವಂಗ ನಾ ಏನು ಇಟ್ಕೊಂಡಿದ್ನಲ್ಲ ಅವೆಲ್ಲ ಹಾಕಿ, ಮತ್ತು ಬಡೆ ಸೊಪ್ಪು, ಜೀರಿಗೆ ಇವನು ಕೂಡ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ ಫ್ರೈ ಆಗೋ ಮಟ್ಟ. ಇದಕ್ಕೆ ನಾ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಉಳ್ಳಾಗಡ್ಡಿನೂ ಹಾಕಿ ಸ್ವಲ್ಪ ಕೆಂಪಗೆ ಬರೋ ಮಟ್ಟ ಕೈ ಆಡಿಸ್ಕೋಬೇಕ್ರಿ. ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗಿ ಕೆಂಪಗವ ಅದ್ರ ಉಳ್ಳಾಗಡ್ಡಿ ಸ್ಮೆಲ್ ವಾಸನೆನ ಚೇಂಜ್ ಆಗತ್ತೆ ರೀ. ಅಲ್ಲಿ ಮಟನೂ ಅದನ್ನು ಕೈ ಆಡಿಸ್ಕೋಬೇಕ್ರಿ. ಈಗ ನೋಡಿರಿ, ನಾನು ಮೆಣಸಿನ್ಕಾಯಿನೂ ಹಾಕೊಂಡೀನಿ ರೀ. ಅದು ಸ್ವಲ್ಪ ಚಟಪಟ ಅಂದು ಸ್ವಲ್ಪ ಕೆಂಪಾಗೋ ಮಟ್ಟ ಕೈ ಆಡಿಸ್ಕೋಬೇಕ್ರಿ. ಉಳ್ಳಾಗಡ್ಡಿದ ಹಸಿ ವಾಸನೆ ಹೊಂಟೈತ್ರಿ. ದಪ್ಪ ಇದ್ವಲ್ರಿ, ಸಣ್ಣಗಾಗ್ಯಾವ್ರಿ ಈಗ ಅವು. ಚಲೋ ಆಗತ್ತೆ ರೀ. ಯಾವುದೇ ರೀತಿ ಇದಕ್ಕೆ ತರಕಾರಿ ಅವಶ್ಯಕತೆ ಇರಂಗಿಲ್ಲ, ಏನೂ ಇರೋದಿಲ್ಲ. ಸ್ವಲ್ಪ ಮನೆಯೊಳಗಿರುವಂಥ ಐಟಮ್ ಹಾಕಿ ಅರ್ಜೆಂಟ್ ಒಳಗೆ ನಾವು ಇದನ್ನು ಮನೆಗೆ ಯಾರ ಮನೆ ಮಂದಿ ಬಂದಾಗ ಆ ಟೈಮ್ ಒಳಗೂ ಕೂಡ ಇದನ್ನು ಅರ್ಜೆಂಟ್ ಒಳಗೆ ಮಾಡ್ಕೋಬೋದು ರೀ ನಾವು. ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ತೀನಿ ರೀ. ಅದನ್ನು ಸ್ವಲ್ಪ ಕೈ ಆಡಿಸ್ಕೋಬೇಕು. ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅಲ್ಲದ ಮತ್ತು ಬೆಳ್ಳುಳ್ಳಿದು ಭಾರಿ ಚಲೋ ಆಗತ್ತೆ ರೀ. ಇದ್ರ ಜೋಡಿ ನೀವು ಚಿಕನ್ ಮತ್ತು ಎಗ್ ಕರಿ ಇದನ್ನೆಲ್ಲ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು ರೀ. ಪುದೀನ ಮತ್ತು ಕೊತ್ತಂಬರಿನೂ ನಾನು ಜಜ್ಜಿ ಬಿಟ್ಟು ಇಟ್ಕೊಂಡೀನಿ ರೀ. ಅದು ಎರಡು ಜಜ್ಜಿದ್ರಾಗ ಅದು ಸ್ಮೆಲ್ ಚಲೋ ಬರ್ತೈತೆ ರೀ. ಅದನ್ನು ಕೂಡ ಹಾಕಿ ಫ್ರೈ ಮಾಡಿ ಇಟ್ಕೊಳತ್ತೀನಿ ರೀ ನಾನು. ನೋಡಿರಿ, ಚಂದ ಕಳ ಕಳ ಅಂತ ಕುದಿಯಾಗತ್ತೈತೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನಮಗೆ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಹಾಕೋಬೇಕ್ರಿ. ಉಪ್ಪು ಹಾಕೊಂಡ್ಮೇಲೆ ಸ್ವಲ್ಪ ಕೈ ಆಡಿಸ್ಕೊಂಡು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆಲ್ರಿ, ನೋಡಿರಿ ಎಷ್ಟು ಚಂದ ಪಳ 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 ಅಂಥೇಳಿ ಹೆಸರು ಕುದಿಯಾಕತ್ತೈತ್ರಿ. ಈಗ ಅದು ಎಣ್ಣೆ ಒಳಗೆ ಅದು ತುಪ್ಪದೊಳಗನ ಅದೆಲ್ಲ ಕುದಿ ಮಟ್ಟ ಅಂದ್ರೆ ಇಲ್ಲಿ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ರಿ, ಅಕ್ಕಿ ನಾನು ಹಾಕ್ತೀನಿ ರೀ. ಅಕ್ಕಿನ ನೀವು ಒಂದು ಗ್ಲಾಸ್ ತೊಗೊಂಡಿದ್ರಿ ಅಂದ್ರೆ ನೀರು ಒಂದು 2 ಗ್ಲಾಸ್ ತೊಗೋಬೇಕ್ರಿ. ಅದನ್ನು ನೋಡ್ಕೊಂಡು ನಿಮ್ಗೆ ಯಾವ ಅಳತಿ ಒಳಗೆ ತೊಗೊಂಡಿರ್ತೀರಿ ಅದ್ರ ಮೇಲೆ ನೀವು ಹಾಕ್ಬೇಕ್ರಿ. ನೋಡಿರಿ ಮ್ಯಾಲೆ ತುಪ್ಪ ತುಪ್ಪ ಅದರ ಘಮ ಎಷ್ಟು ಚಂದ ಬರತೈತೆ ಅಂಥೇಳಿ. ಈಗ ಅದನ್ನು ಕೈಯಾಡಿಸ್ಕೊಂಡು ಚಲೋ ತೆಂಗ ಕೈಯಾಡಿಸ್ಕೊಂಡು ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು 2 ಸೀಟಿ ಆಗೋ ಮಟ್ಟ ನಾನು ಬಿಡ್ತೀನಿ ರೀ. 2 ಸೀಟಿ ಆಗೈತ್ರಿ. ಈಗ ನೋಡುಂಬರ್ರಿ ಗೀ ರೈಸನ್ನು. ನೋಡಿರಿ ಎಷ್ಟು ಚಲೋ ಬಂದೈತಿ. ನೀವು ರೈಸಿಗೆ ಬಾಸ್ಮತಿ ರೈಸ್ ಅಕ್ಕಿ ಕೂಡ ಯೂಸ್ ಮಾಡ್ಬೋದು ರೀ. ನಾನು ಜೀರಾ ಅಕ್ಕಿನ ಯೂಸ್ ಮಾಡೀನಿ ರೀ. ನೋಡಿರಿ ಎಷ್ಟು ಚಂದ ಘಮ ಘಮವಾಗಿ ಬಂದೈತಿ. ಇದ್ರ ಜೋಡಿ ಸೈಡ್ ಡಿಶ್ ಆಗಿ ನಾನು ಆಲೂ ಫ್ರೈ ಮಾಡತ್ತೀನಿ ರೀ. ಅದೇ ಹೆಂಗೆ ಮಾಡ್ದಂತೆ ತೋರಿಸ್ತೀನಿ ರೀ. ನೋಡಿರಿ, ಒಂದು ಆಲೂಗಡ್ಡೆ ತೊಗೊಂಡೆ ನಾನು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದಕ್ಕೆ ಗರಂ ಮಸಾಲ, ಉಪ್ಪು, ಖಾರ ಅಷ್ಟೇ ತೊಗೊಂಡೀನಿ ರೀ. ಮತ್ತು ನಾ ಏನೂ ತೊಗೊಂಡಿಲ್ಲ ರೀ. ಈಸಿಯಾಗಿ ರೀ ಅದು ಕೂಡ ಮಕ್ಳಿಗೆ ಭಾಳ ಇಷ್ಟ ಆಗುತ್ತೆ ರೀ. ಸ್ವಲ್ಪ ನಾನು ಬಾಣ್ಲಿಗೆ ಎಣ್ಣೆ ಹಾಕ್ಕೊಂಡೀನಿ ರೀ, ಜೀರಿಗೆ ಹಾಕ್ಕೊಂಡೀನಿ ರೀ. ಅದಕ್ಕಾದ್ಮೇಲೆ ಇದಕ್ಕೆ ಯಾವುದೇ ರೀತಿ ಅಂತ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಇದು ಯಾವುದು ಬೇಕಾಗಿಲ್ಲ ರೀ. ಈ ಆಲೂ ಫ್ರೈನ ನಮ್ಮ ಹುಡುಗರು ಬರೀ ಬಾಯಲ್ಲೇ ತಿಂತಾವ್ರಿ, ಅವ್ರಿಗೆ ತುಂಬ ಇಷ್ಟ ಆಗತ್ತೆ ರೀ. ಅದಕ್ಕೋಸ್ಕರ ನಾ ರೈಸ್ ಒಳಗೆ ಇದನ್ನು ಸೈಡ್ ಡಿಶ್ ಆಗಿ ಮಾಡೀನಿ ರೀ. ನೋಡಿರಿ, ಅದನ್ನ ಹಾಕಿಂದ ಆಲೂಗಡ್ಡೆ ಹಾಕಿಂದ ಏನು ಕಾದೈತ್ರಿ, ಆಲೂಗಡ್ಡೆ ಹಾಕಿಂದ ಸ್ವಲ್ಪ ತಳಗ ಮ್ಯಾಲೆ ಅದನ್ನ ಕರೆಕ್ಟಾಗಿ ಎಣ್ಣೆ ಒಳಗೆ ಬೇಯಿಸ್ಕೋಬೇಕ್ರಿ. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆನೇ ಏನಿಲ್ಲ ರೀ. ನೀವು ಇದ್ರ ಮ್ಯಾಲೆ ತಳಗ ಸ್ವಲ್ಪ ಕೈಯಾಡಿಸ್ಕೊಂಬಿಟ್ರಂದ್ರೆ ಆ ಎಣ್ಣೆ ಇದ್ರೊಳಗನ ಉಗಾದೊಳಗೆ ಅಳ್ಳಿ ಬಿಡ್ತೈತ್ರಿ ಆಲೂಗಡ್ಡೆ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡೇನಿ ರೀ. ನಮ್ಮ ಖಾರ ಎಷ್ಟು ಬೇಕು ಅದನ್ನು ನೋಡ್ಕೊಂಡು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ, ಮತ್ತು ಗರಂ ಮಸಾಲ ಹಾಕ್ಕೊಂಡೇನಿ ರೀ, ಉಪ್ಪು ಹಾಕ್ಕೊಂಡೇನಿ ರೀ. ಹಾಕಿ ಇದನ್ನು ಕೈಯಾಡಿಸ್ಕೊಂಬಿಟ್ರಂದ್ರೆ ಅಳ್ಳಿ ಬಿಟ್ಟಿರ್ತೈತ್ರಿ. ಒಂಥರ ಟೇಸ್ಟಿಯಾಗಿ ಉಪ್ಪು ಖಾರ ಬಾಯಿ ರುಚಿ ಭಾರಿ ಚಲೋ ಕೊಡುತ್ತೆ ರೀ. ಇದನ್ನು ರೈಸ್ ಜೋಡಿ ನಾನು ಸೈಡ್ ಡಿಶ್ ಆಗಿ ಮಾಡೀನಿ ರೀ. ನೀವು ಒಂದು ಸತ ಗೀ ರೈಸ್ ಮತ್ತು ಆಲೂ ಫ್ರೈನ ಮನ್ಯಾಗ ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿರಿ. ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಬರ್ತೀನಿ ರೀ. ನಾ ಇನ್ನೂ ಕೂಡ ಬರುವಂಥ ದಿನದೊಳಗೆ ನಮ್ಮ ಚಾನಲ್ಲಿ ಹೊಸ ಹೊಸ ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ತರ್ತಾ ಇದ್ದೀನಿ ರೀ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ರೀ ಎಲ್ರಿಗೂ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ ಎಲ್ಲರಿಗೆ. ನಮಸ್ಕಾರ ರೀ.